ಅದಕ್ಕೆ ದಯವಿಟ್ಟು ಇಲ್ಲಿ ನಿಮಗೆ ನಾನು ನನ್ನ ಉಸ್ತು ಟಿವಿ ಮುಖಾಂತರ, ಪತ್ರಿಕೆ ಮುಖಾಂತರ ಇವತ್ತು ನಿಮ್ಮ ಆಫೀಸಿನ ಮುತ್ತುಕೊಂಡು ಪ್ರಮಾಣ ಮಾಡಿ ಹೇಳ್ತೀನಿ, ಇದು ನಿಮ್ಮ ಕಡೆಯಿಂದ ಸಾಧ್ಯತೆ, ಇವತ್ತು ನಿಮ್ಮ ಕಡೆಯಿಂದ ಸಾಧ್ಯತೆ ಐತಿ, ಮಾಡಿಕೊಡ್ರಿ. ಯಾಕಂದ್ರೆ ಹಳ್ಳಗಳ ಯೋಜನೆಯನ್ನು ರಾಜ್ಯ ಸರ್ಕಾರ ಬರ್ಬೇಕಂತ ಇದು ಘಂಟಾಘೋಷವಾಗಿ ನಾಳೆ ಸೀಮಿತ ಇರ್ತಕ್ಕಂಥವು, ಇದು ಕೇಂದ್ರದ ಅವಶ್ಯಕತೆ ಇಲ್ಲ ಅಂತ ನೀವು ಘಂಟಾಘೋಷವಾಗಿ ನರಗುಂದಾಗ ನಾನು ಮುಂದೆ ನಿಂತ್ಕೊಂಡು ಭಾಷಣ ಮಾಡಿ.
ಸಾಕ್ ಬಿಡ್ರಿ ಶಿವ. ಸರ್ ಅಳಗಾಡ್ಸ್ಬೇಡ್ರಿ, ಮೊದ್ಲೇ ಇರ್ತೀನಿ, ಮೊದ್ಲು ಲಪಡನ ಆಕೈತ್ ನೋಡಿ.
ಇವತ್ತೇನಂತೀರಿ? ಕೇಂದ್ರ ಪರ್ಮಿಷನ್. ಹಳ್ಳಗಳ ಯೋಜನೆಗೆ ಕೇಂದ್ರ ಪರ್ಮಿಷನ್ ಅವಶ್ಯಕತೆ ಇಲ್ಲ. ಇವತ್ತು ಮಹದಾಯಿ ಅನ್ನುವಂಥದ್ದು ಇವತ್ತು ಅಂತಾರಾಜ್ಯ ಡಿಸ್ಪ್ಯೂಟ್. ಇವತ್ತು ಮಹದಾಯಿ ಒಂದು ನದಿಯನ್ನ ಮತ್ತೊಂದು ನದಿ ತೀರ್ಸ್ಕೊಳ್ಳೋ ಬರಂಗಿಲ್ಲ. ಅಂತದಕ್ಕೆ ನೀವು ಏನಪ್ಪಾ ಅಂತ ಹೇಳ್ಕೊರಿ. ಕೇವಲ ಕಳಸಾ ಬಂಡೂರಿ ಹಳ್ಳಗಳನ್ನ ಇವತ್ತು ನಾವು ಕೂಡಿಸಿಕೊಳ್ಳೋದಕ್ಕೆ 2018 ಏನಂತ ನ್ಯಾಯಾಧಿಕರಣದ ಏನು ನಿರ್ಣಯ ಆಗತ್ತೆ ಅದ ಅಂತಿಮ ನಿರ್ಣಯ. ಆ ನಿರ್ಣಯ ಅಂತ ನಾವು ಈ ಕಾರ್ಯವನ್ನು ಕೈಗೊಳ್ತೀವಿ ಅಂದಿದ್ವಿ.
ಏ ಜೋಶಿ ಆಫೀಸೆಲ್ಲ ಉದ್ದಲ್ ಸರ್ಕಲ್ ಬರತ್ತ ಒಂದು ಎರಡು ಮೂರು ಕ್ಲಿಪ್
ಏನ್ ಮಾಡಿದ್ರಿ? ಫಾರ್ಮರ್ ಮತ್ತೆ ಕೋಡಿ ಹೋಗ್ಯಾರ ಅಂತಿದ್ವಿ. ನಾಸಿಕ್ ಬರೋದಲ್ಲ ನಿಮ್ಗೆ.
ಎಲ್ಲಿ ಮಾಡಿದ್ರ ಅಂತಂದ್ರೆ ಎಲ್ಲಿ ಏನು ಮತ್ತು ನಮ್ಮ ನಿಮ್ಮದಲ್ಲ, ನಿಮ್ಮ ನಿಮ್ಮ ಬರ್ತಾರೆ ನೋಡಿ.
ಒಬ್ಬ ರೈತರನ್ನ ಇವತ್ತು ನೀವು ಏನಪ್ಪಾ ಅಂದ್ರೆ ಸೆಣಸಾಡ್ತೀರಿ, ರೈತರ ಕೂಡಿ ಇವತ್ತು ನೀವು ಚಕ್ಕಂದ ಆಡ್ತೀರಿ ಅಂತಂದ್ರೆ ಇದು ಸಮರ್ಪಕ ಆಗೋದಿಲ್ಲ, ಇದು ಸರಿಯಲ್ಲ.
ಮುಗಿತನ್ಪ, ಬಾ ಮನಿಗೆ ನಡೀನಿ.
ತೀವ್ರಗತಿಯಿಂದ ನಾ ಇವತ್ತು ನಿಮಗೆ ಮನವಿ, ನಮ್ಮ ಪೊಲೀಸ್ ಇಲಾಖೆ ಅವ್ರು ಹೇಳ್ಕೊಡ್ರಿ ನಮ್ಗೆ, ಇಲ್ಲ ಕುಲಕರ್ಣಿ ನೀವು ಮನವಿ ಕೊಡ್ರಿ, ಈಗ ನೀವು ಬಂದು ಇದನ್ನ ಮುತ್ತಿಗೆ ಹಾಕೋದು ಬೇಡ ಅಂತೇಳಿ ನಮ್ಗೆ ಇಲ್ಲಿ ಇರ್ತಕ್ಕಂಥ ಎಲ್ಲಾ ಪೊಲೀಸ್ ಇಲಾಖೆಯವ್ರು ನಮ್ಗೆ ಅವ್ರು ಕೇಳ್ಕೊಂಡು ಅವ್ರಿಗೆ ನಾವು ಸೋತು ಇವತ್ತು ನಾವು ಮನವಿ ಕೊಡಕತ್ತೀವಿ, ನಾವು ಹೆದರಿ ಮನವಿ ಕೊಡಕತ್ತೀವಿ. ಆದ್ರ ಇವತ್ತಿನ ದಿವಸ ನಾನು ಎಲ್ಲಾ ಟಿವಿ ಮುಖಾಂತರ, ಪತ್ರಿಕೆ ಮುಖಾಂತರ ಹೇಳ್ತೀನಿ, ಮಾನ್ಯ ಜೋಶಿ ಸಾಹೇಬ್ರ, ನೀವು ಎಷ್ಟು ದಿವಸ ಹೇಳಿದಾಗ ಇನ್ನು ಮುಂದೆ ಹೇಳಕ್ ಹೋಗ್ಬೇಡ. ಯಾಕಂದ್ರ ನೀವು ನಾವು ಕೂಡ ಹೋರಾಟ ಮಾಡಿ ಇನ್ನು ಮುಂದೆ ನೀವು ಏನಾರ ಹೇಳಕ್ ಹೋಗ್ತೀವಿ ನಾವು ಕೇಳಕ್ ಆಗೋದಿಲ್ಲ. ಅದಕ್ಕೆ ನಾವು ಮುಂದಿನ ದಿನಮಾನದೊಳಗ ನಿಮ್ಮ ಮನೆಗೆ ನಾವು ಮುತ್ತಿಗೆ ಹಾಕಕ್ ಬರೋದಕ್ಕಿಂತ ಮೊದಲ ನಿಮಗೆ ನಾವು ಏನಪ್ಪ ಮಾಲಿ ಹಾಕಿ ಸನ್ಮಾನ ಮಾಡಕ್ ಬರೋ ಇಡುವಂತ ಕೆಲಸ ಮಾಡ್ತೀವಿ.